ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತುಲಾ ರಾಶಿಯವರಿಗೆ ಯಾವ ರೀತಿಯ ಭವಿಷ್ಯ ಇರುತ್ತೆ ಅಥವಾ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವರ ಜೊತೆಗೆ ದಯವಿಟ್ಟು ಇದನ್ನ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಈಗ ತುಲಾ ರಾಶಿಯವರಿಗೆ ವರ್ಷ ಆರಂಭದಲ್ಲಿ, ವರ್ಷ ಆರಂಭ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಆರಂಭದಲ್ಲಿ, ಓಕೆ, ಇಲ್ಲಿ ಏನಾಗಿರ್ತದೆ ಅವ್ರಿಗೆ, ಚಂದ್ರನಿಂದ ಶನಿ ಮಹಾರಾಜ ಐದನೇ ಮನೆಯಲ್ಲಿದ್ದಾನೆ, ಚಂದ್ರನಿಂದ ರಾಹು ಮಹಾರಾಜ ಆರನೇ ಮನೆಯಲ್ಲಿದ್ದಾನೆ, ಚಂದ್ರನಿಂದ ಗುರು ಮಹಾರಾಜ ಎಂಟನೇ ಮನೆಯಲ್ಲಿದ್ದಾನೆ, ಚಂದ್ರನಿಂದ ಕೇತು ಮಹಾರಾಜ ಟ್ವೆಲ್ತ್ ಹೌಸ್ ಅಲ್ಲಿ ಇದ್ದಾನೆ. ಓಕೆನಾ, ಆಕ್ಚುಲಿ ತುಂಬಾ ಒಳ್ಳೆಯ ಪ್ಲೇಸ್ಮೆಂಟ್ ಇಲ್ಲ ಅಂತ ಹೇಳ್ಬೋದು ಒಂದು ಲೆಕ್ಕದಲ್ಲಿ. ಓಕೆ, ಆನಂತರ ರಾಶ್ಯಾಧಿಪತಿ ಶುಕ್ರ ವರ್ಷಾರಂಭಕ್ಕೆ ಪಂಚಮದಲ್ಲಿ ಇದ್ದಾನೆ, ಅದು ಶನಿ ಜೊತೆಗಿದ್ದಾನೆ, ಅದು ಪರವಾಗಿಲ್ಲ ಅಂತ ಹೇಳ್ಬೋದು. ಒಂದು ಒಳ್ಳೆ ರಿಸಲ್ಟ್, ಅದು ಒಳ್ಳೆ ಇಂಪ್ಯಾಕ್ಟ್, ಏನು ತೊಂದರೆ ಇಲ್ಲ. ಇಲ್ಲಿ ಚಂದ್ರನಿಂದ ಪಂಚಮದಲ್ಲಿ ಶನಿ ಬಂದಿರುವಾಗ ಅದನ್ನ ಪಂಚಮದ ಶನಿ ಅಂತ ಕರಿ ಕರಿತಾ ಇರ್ತೇವೆ. ಓಕೆ, ಸೊ ಪಂಚಮದ ಶನಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಮೆಂಟಲ್ ಡಿಸ್ಟರ್ಬೆನ್ಸ್ ಅನ್ನ ಮಾಡುವಂಥದ್ದು, ನಿಮ್ಮ ಮಕ್ಕಳ ವಿಚಾರದಲ್ಲಿ ತೊಂದರೆ, ಎಜುಕೇಶನ್ ವಿಚಾರದಲ್ಲಿ ತೊಂದರೆ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ತೊಂದರೆ, ಹೊಟ್ಟೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ತಾಯಿಯ ಕುಟುಂಬದಲ್ಲಿ ಸಮಸ್ಯೆಗಳು, ಮನೆ ತೆಗೆದುಕೊಳ್ಳುವ ಅಥವಾ ಮಾರುವ ವಿಚಾರದಲ್ಲಿ ಸಮಸ್ಯೆಗಳು, ಮನೆ ಕನ್ಸ್ಟ್ರಕ್ಷನ್ ಮಾಡುವ ವಿಚಾರದಲ್ಲಿ ಸಮಸ್ಯೆಗಳು ಅನ್ನ ಆತ ಆಲ್ರೆಡಿ ಉಂಟು ಮಾಡಿದ್ದಾನೆ ಅಂತ ಒಂದು ಇಂಡಿಕೇಶನ್. ಎಲ್ಲಿವರೆಗೆ ಇರ್ತದೆ? ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ. ಆನಂತರ ಚೇಂಜ್ ಆಗುತ್ತೆ. ರಾಹು ಮಹಾರಾಜ ಆರನೇ ಮನೆಯಲ್ಲಿ ಇದ್ದುಕೊಂಡು ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟಿದ್ದಾನೆ. ಆರನೇ ಮನೆಯಲ್ಲಿ ಇದ್ದುಕೊಂಡು ಆತ ಶತ್ರುನಾಶನ ಮಾಡಿದ್ದಾನೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಕೊಟ್ಟಿದ್ದಾನೆ. ಯಾವ ರೀತಿ ನಿಮ್ಗೆ ಒಂದು ಆ ಅಟ್ the ಆ ಸಮಯದಲ್ಲಿ ಗೆಲ್ಬೇಕು ಅಂತ ಇತ್ತು, ಅದನ್ನ ಗೆಲ್ಲುವಂತೆ ರಾಹು ಮಹಾರಾಜ ನಿಮ್ಗೆ ಉಪಚಯ ಸ್ಥಾನದಲ್ಲಿ ಇದ್ದುಕೊಂಡು ಒಳ್ಳೆ ರಿಸಲ್ಟ್ ಅನ್ನ ಚಂದ್ರನಿಂದ ಆರನೇ ಮನೆಯಿಂದ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾನೆ. ಓಕೆ, ಆನಂತರ ಗುರು ಮಹಾರಾಜನ ಪರಿಸ್ಥಿತಿ ಮಾತ್ರ ಚೆನ್ನಾಗಿಲ್ಲ. ಇಲ್ಲೇನಾಗುತ್ತೆ, ಚಂದ್ರನಿಂದ ಎಂಟನೇ ಮನೆಯಲ್ಲಿ ಗುರು ಹೋಗುದು ಒಳ್ಳೆ ಲಕ್ಷಣ ಅಲ್ಲ, ಗುರುಬಲ ಇಲ್ಲ. ಗುರು ಯಾರು ಈ ಜಾತಕಕ್ಕೆ? ಆತ ತೃತೀಯಾಧಿಪತಿ, ಆನಂತರ ಆತ ಆರನೇ ಮನೆ ಅಧಿಪತಿ. ಹಾಗಾದ್ರೆ ಗುರುವಿಗೆ ಈ ಜಾತಕದಲ್ಲಿ ತುಂಬಾ ಒಳ್ಳೆ ಬಲ ಇಲ್ಲ ಅಂತ ಇದೆ. ಯಾಕಂದ್ರೆ ಗುರು ಉಪಚಯ ಸ್ಥಾನದ ಅಧಿಪತಿ ಆಗ್ತಾನೆ. ಉಪಚಯ ಸ್ಥಾನದ ಅಧಿಪತಿ ಆದಾಗ ಏನಾಗುತ್ತೆ, ಗುರು ಫೈಟಿಂಗ್ ಮಾಡ್ಲಿಕ್ಕಂತೂ ಆಗಲ್ಲ ಗುರುವಿನ ಹತ್ರ ಅಲ್ವಾ? ಯಾರ ಜೊತೆ ಜಗಳ ಮಾಡುದು, ಫೈಟಿಂಗ್ ಮಾಡುದು ಚಾನ್ಸೇ ಇಲ್ಲ. ಗುರುವಿನದ್ದು ಏನಿದ್ರು ಕೂಡ ಜ್ಞಾನ, ಸಲಹೆ ಅಲ್ವಾ, ಅಭಿವೃದ್ಧಿ ಅಲ್ವಾ, ಒಟ್ಟಾರೆ ಸಲಹೆ ಕೊಡುವಂಥದ್ದು ಗುರು, ಜ್ಞಾನವನ್ನು ಹೆಚ್ಚು ಮಾಡಿಕೊಂಡು ಅದರ ಮುಖಾಂತರ ಹೋಗುವಂಥದ್ದು ಗುರು. ಹಾಗಾದ್ರೆ ಮೂರನೇ ಮತ್ತೆ ಮತ್ತೆ ಆರನೇ ಮನೆ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಜ್ಞಾನ ಆ ಲೆವೆಲ್ ಅಲ್ಲಿ ಇರ್ಬೇಕಾಗುತ್ತೆ. ಅವಾಗ ಮಾತ್ರ ನಿಮ್ಗೆ ಎಲ್ಲೊಂದ್ ಕಡೆ ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ ಅಥವಾ ಶತ್ರುಕಾಟದಿಂದ ಮುಕ್ತಿ ಸಿಗುತ್ತೆ. ಇಲ್ಲಿ ಶತ್ರುಕಾಟ ಬಂತು ಅಂತ ಆದಾಗ ಆರನೇ ಮನೆ ಅಧಿಪತಿ ಗುರು ಆಗಿರ್ತಾನಲ್ವಾ, ನಿಮ್ಗೆ ಫೈಟ್ ಮಾಡ್ಲಿಕ್ಕೆ ಅಂತೂ ಆಗಲ್ಲ ಅಲ್ವಾ. ಬಾಯಿ ಮಾತಿನಿಂದ, ಸಲಹೆಗಳಿಂದ, ಮಧ್ಯವರ್ತಿಯಿಂದ, ಗುರುಗಳ ತರ ಇರುವ ವ್ಯಕ್ತಿಗಳಿಂದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕೇ ಹೊರತು ಫೈಟಿಂಗ್ ಮಾಡಿ ಅಂತೂ ಖಂಡಿತ ಅಲ್ಲ.
ಓಕೆ, ಅದಕ್ಕೆ ಗುರು ಏನಾಗುತ್ತಾನೆ, ತುಲಾ ರಾಶಿಯವರಿಗೆ ಗುರುವಿನ ದಶೆ ಏನುಂಟು ಅದು ಅಷ್ಟು ಸುಲಭ ಅಲ್ಲ. ಎಲ್ಲೋ ಒಂದು ಕಡೆ ತೊಂದರೆಗೊಳಗಾಗುವಂಥದ್ದು, ಎಕ್ಸಾಸ್ಟ್ ಆಗುವಂಥದ್ದು, ನೀವು ಸೋತು ಹೋಗುವಂಥದ್ದು, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳೆಲ್ಲ ತಳ್ಳಿ ಹಾಕುವಂತಿಲ್ಲ. ಆದರೂ ಅಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ವೇಳೆ ನಿಮ್ಮ ಮೂರನೇ ಮನೆಯಲ್ಲಿ ಈಗ ಇದ್ದಾನೆ ನೋಡಿ ಸೂರ್ಯ, ಸೂರ್ಯ ಇದ್ದಾನೆ ಮೂರನೇ ಮನೆ ಮತ್ತೆ ಆರನೇ ಮನೆ, ಸೂರ್ಯ ಇದ್ದಾನೆ, ಕುಜ ಇದ್ದಾನೆ, ರಾಹು ಇದ್ದಾನೆ, ಕೇತು ಇದ್ದಾನೆ, ಶನಿ ಇದ್ದಾನೆ ಮೂರನೇ ಮತ್ತೆ ಆರನೇ ಮನೆಯಲ್ಲಿ ನಿಮ್ಮ ನ್ಯಾಟಲ್ ಚಾರ್ಟ್ ಅಲ್ಲಿ. ಆವಾಗ ಗುರುವಿಗೆ ಬಲ ಬರುತ್ತೆ, ಆವಾಗ ಗುರು ಹೆದರೋದಿಲ್ಲ. ಆವಾಗ ಗುರು ಜ್ಞಾನ ಕೊಟ್ಟರು ಕೂಡ ಅಲ್ಲಿರುವಂತ ಪ್ಲಾನೆಟ್ಸ್ ಯಾವ್ದುಂಟು, ಮ್ಯಾಲಿಫಿಕ್ ಪ್ಲಾನೆಟ್ಸ್ ಯಾವುಂಟು, ಅದು ನಿಮ್ಗೆ ಬೇಕಾಗಿ ಫೈಟ್ ಮಾಡುತ್ತೆ, ನಿಮ್ಗೆ ಬೇಕಾಗಿ ಪರಾಕ್ರಮದಲ್ಲಿ ಪ್ರೊಸೀಡ್ ಆಗುತ್ತೆ, ನಿಮ್ಗೆ ಬೇಕಾಗಿ ಶತ್ರುನಾಶನಕ್ಕೆ ಯಾವುದಕ್ಕೂ ರೆಡಿಯಾಗಿ ನಿಲ್ಲುತ್ತೆ. ಆವಾಗ ಗುರು ಎಕ್ಸಾಸ್ಟ್ ಆಗುದು ತಪ್ಪಿ ಹೋಗುತ್ತೆ, ಆವಾಗ ಗುರು ಒಳ್ಳೆ ಫಲವನ್ನ ಕೊಡಬಲ್ಲ ಅಂತ ಒಂದು ಇಂಡಿಕೇಶನ್ ನಿಮ್ಮ ದಶಾಭುಕ್ತಿಯಲ್ಲಿ ಸಮೇತ. ಒಂದು ವೇಳೆ ಮೂರನೇ ಮನೆ ಆರನೇ ಮನೆಯಲ್ಲಿ ಯಾರೂ ಇಲ್ಲ, ಗುರು ಜೊತೆಗೂ ಕೂಡ ಗುರುವಿಗೆ ಸಪೋರ್ಟ್ ಮಾಡುವಂತ ಸೂರ್ಯ ಆಗ್ಲಿ, ಕುಜ ಆಗ್ಲಿ, ಕೇತು ಆಗ್ಲಿ ಯಾರೂ ಇಲ್ಲ, ಅವಾಗ ಮೇ ಬಿ ನೀವು ಸೋತ್ ಹೋಗ್ತೀರಾ, ಸೊ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಈಗ ಗುರು ಅಷ್ಟಮದಲ್ಲಿ ಹೋಗ್ತಾ ಇದ್ದಾನೆ ಅಂದಾಗ, ಈಗ ಗುರು ಎಲ್ಲೆಲ್ಲ ಭ್ರಮಣ ಮಾಡಿದ, ನಿಮ್ಮ ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆಯಲ್ಲಿ ಭ್ರಮಣ ಮಾಡಿದ. ಈಗ ಮೇ ಹದಿನೈದನೇ ತಾರೀಕಿನವರೆಗೆ ಎಂಟನೇ ಮನೆಯಲ್ಲಿ, ಅಂದ್ರೆ ಇಲ್ಲಿ ಬಹಳಷ್ಟು ಇನ್ಫ್ಲುಯೆನ್ಸ್ ಆಗಿರುವಂತದ್ದು ಏನು, ನಿಮ್ಮ ಮದುವೆ ಜೀವನ, ನಿಮ್ಮ ಪಾರ್ಟ್ನರ್ಶಿಪ್, ನಿಮ್ಮ ಟ್ರಾವೆಲಿಂಗ್, ನಿಮ್ಮ ಆರೋಗ್ಯ, ನಿಮ್ಮ ಇನ್ಲಾಸ್ ಅಂದ್ರೆ ನಿಮ್ಮ ಅತ್ತೆ ಮನೆ ಅಲ್ವಾ, ನಿಮ್ ಗಂಡ ಆದ್ರೆ ಹೆಂಡತಿ ಕುಟುಂಬ, ಹೆಂಡತಿ ಗಂಡನ ಕುಟುಂಬ, ಇದೆಲ್ಲ ದೊಡ್ಡ ಮಟ್ಟಿಗೆ ಒಂದು ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡಿರುತ್ತೆ. ಜೊತೆಗೆ ಹೆಲ್ತ್ ರಿಲೇಟೆಡ್ ಕೂಡ ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡಿರುತ್ತೆ. ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರಿಗೆಲ್ಲ ಮದುವೆ ಆಗುವಂತ ಯೋಗ ಭಾಗ್ಯವನ್ನು ಕೂಡ ಕ್ರಿಯೇಟ್ ಮಾಡಿರ್ತಾನೆ. ಈಗ ಎನ್ಸ್ಕೊಳ್ಳಿ, ಗುರು ಮೇಷರಾಶಿಯಲ್ಲಿದ್ದ, ಮೇ ಬಿ ನಿಮ್ಗೆ ಮದುವೆಯನ್ನ ಮಾಡಿಸಿರ್ತಾನೆ ಆತ ಅಲ್ವಾ, ಅದು ಕೂಡ ಕುಟುಂಬದವರ ವಿರೋಧವನ್ನ ಕಟ್ಟಿಕೊಂಡು ಮದುವೆ ಆಗ್ಬೇಕಂತ ಉಂಟು ಅಲ್ವಾ. ಈಗ ಗುರು ಮೇಷರಾಶಿಯಲ್ಲಿದ್ದ, ಮದುವೆ ಆಗಿರುತ್ತೆ, ಅದು ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ, ಮೇ ಬಿ ನಿಮ್ಮ ಒಂದು ಕುಟುಂಬದವರ ವಿರೋಧವನ್ನ ಕಟ್ಟಿಕೊಂಡು ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸಿಕೊಂಡು ನೀವು ಮದುವೆ ಆಗಿರ್ತೀರಾ ಅಂತ ಒಂದು ಇಂಡಿಕೇಶನ್. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಗುರು ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಅಲ್ಲ. ಅದಕ್ಕೆ ನೀವು ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಎಕ್ಸಾಸ್ಟ್ ಆಗಿರ್ತೀರಾ, ತೊಂದರೆಗೊಳಗಾಗಿರ್ತೀರಾ, ಒಂದು ಇಂಡಿಕೇಶನ್. ಓಕೆನಾ, ಇರ್ಲಿ. ನೆಕ್ಸ್ಟ್ ಇನ್ನು ಗುರು ಏನ್ ಮಾಡ್ತಾನೆ ಅದನ್ನು ಹೇಳಿಕೊಡ್ತೇನೆ. ನೆಕ್ಸ್ಟ್ ಕೇತು ಮಹಾರಾಜ ಹನ್ನೆರಡನೇ ಮನೆಯಿಂದ ರಿಸಲ್ಟ್ ಕೊಡ್ತಾ ಇದ್ದಾನೆ. ಒಳ್ಳೆ ಲಕ್ಷಣ ಅಲ್ಲ, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್, ಕೆಲವರೆಲ್ಲ ಹಾಸ್ಪಿಟಲೈಸ್ ಆಗಿದ್ದಾರೆ, ಕೆಲವರೆಲ್ಲ ವಿದೇಶದಲ್ಲಿ ಇದ್ದುಕೊಂಡು ತೊಂದರೆಯನ್ನು ಅನುಭವಿಸ್ತಾರೆ, ಇನ್ನು ಕೆಲವರಿಗೆಲ್ಲ ಆಪರೇಷನ್ ಆಗಿರುತ್ತೆ, ಏನೋ ಒಂದು ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗಿರುತ್ತೆ, ಇನ್ನು ಕೆಲವರೆಲ್ಲ ಸಾಲದಲ್ಲಿ ಬಿದ್ದಿರ್ತಾರೆ. ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು, ಯಾರಿಗೆಲ್ಲ ಕೇತು ದಶೆ ನಡೀತಾ ಉಂಟು, ಯಾರಿಗೆಲ್ಲ ನಲವತ್ತರಿಂದ ನಲವತ್ತೊಂಬತ್ತರ ಏಜ್ ಸೀರೀಸ್ ನಡೀತಾ ಉಂಟು, ಅವರೆಲ್ಲ ಆಲ್ಮೋಸ್ಟ್ ಸಾಲದಲ್ಲಿ ಬಿದ್ದಿದ್ದಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಪರವಾಗಿಲ್ಲ, ಮುಂದೆ ಗೆಲ್ಲುವಂತ ಸಾಧ್ಯತೆ ಉಂಟು. ಹಾಗಾದ್ರೆ ಈಗ ಬಂದ್ಬೇಡ, ಶನಿ ಮಹಾರಾಜ ಶನಿ ಮಹಾರಾಜ ಮುಂದೆ ಏನ್ ಮಾಡ್ತಾನೆ, ರಾಹು ಮಹಾರಾಜ ಮುಂದೆ ಏನ್ ಮಾಡ್ತಾನೆ, ಗುರು ಮಹಾರಾಜ ಮುಂದೆ ಏನ್ ಮಾಡ್ತಾನೆ, ಕೇತು ಮಹಾರಾಜ ಮುಂದೆ ಏನ್ ಮಾಡ್ತಾನೆ, ಯಾವ ಇಂಪ್ಯಾಕ್ಟ್ ನಿಮ್ಗೆ ಕ್ರಿಯೇಟ್ ಆಗುತ್ತೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಡಿಪೆಂಡ್ ಮಾಡ್ತೇನೆ. ಅದು ಒಂಥರ ಭವಿಷ್ಯದ ತರ ಕೆಲಸ ಮಾಡುತ್ತೆ, ಅರ್ಥ ಮಾಡ್ಕೊಳ್ಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ, ಸಾರಿ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶನಿ ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಚಂದ್ರನಿಂದ ಆರನೇ ಮನೆಯನ್ನ ಪ್ರವೇಶ ಮಾಡ್ತಾನೆ. ಓಕೆನಾ? ಚಂದ್ರನಿಂದ ಆರನೇ ಮನೆ ಒಳ್ಳೆ ರಿಸಲ್ಟ್, ತೊಂದರೆ ಇಲ್ಲ. ಚಂದ್ರನಿಂದ ಆರನೇ ಮನೆಗೆ ಬರ್ತಾನೆ, ಉಪಚಯ ಸ್ಥಾನಕ್ಕೆ ಬರ್ತಾನೆ, ಒಂಥರ ಗುರುವಿಗೆ ಸಪೋರ್ಟ್ ಆಗಿರ್ತಾನೆ, ಯಾಕಂದ್ರೆ ಗುರುವಿನ ರಾಶಿಯಲ್ಲಿ ಬರ್ತಾನೆ. ಅವಾಗ ನಿಮ್ಗೆ ಶತ್ರು ಕಾಟ ಏನುಂಟು ಅದರಲ್ಲಿ ನಿವಾರಣೆ ಮಾಡ್ತಾನೆ. ಆ ನಂತರ ಆರೋಗ್ಯದ ವಿಚಾರದಲ್ಲಿ ಇದ್ದ ಸಮಸ್ಯೆಗಳ ನಿವಾರಣೆ ಮಾಡ್ತಾನೆ. ಒಟ್ಟಾರೆ ಕಾದು ನೋಡುವ ತಂತ್ರದಿಂದ ಶನಿ ಮಹಾರಾಜ ಆರನೇ ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾನೆ. ಓಕೆನಾ? ಬಟ್ ಮುಖ್ಯವಾದ ರಿಸಲ್ಟ್ ಏನಿರುತ್ತೆ ಗೊತ್ತಾ? ಈಗ ತುಲಾ ರಾಶಿಯವರಿಗೆ ಯಾರಿಗೆಲ್ಲ ಒಂದು ಆಸ್ತಿ ಮಾರಾಟಕ್ಕೆ ಇಟ್ಟಿದ್ದೀರಾ, ಆಸ್ತಿ ಮಾರಾಟಕ್ಕೆ ಇಟ್ಟಿದ್ದೀನಿ ಸರ್, ಅದು ಆಗ್ತಾನೆ ಇಲ್ಲ, ಹೋಗ್ತಾನೆ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು, ಕಾಂಪ್ರಮೈಸ್ ಆಗ್ತಾ ಇಲ್ಲ, ಹಣಕಾಸಿನ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಾ ಇಲ್ಲ, ಯಾರು ಕೂಡ ಏನೇ ಹೇಳಿದ್ರು ಕೂಡ ಅದು ಹೆಚ್ಚಾಯ್ತು ಏನಾಯ್ತು, ಅಥವಾ ಕೆಲವರೆಲ್ಲ ಮೋಸ ಮಾಡಿ ಕೂಡ ಹೋಗಿರ್ಬೋದು ಅಲ್ವಾ, ಅದು ಅಲ್ಲಿನೇ ಉಂಟು ಸರ್, ಗೊತ್ತಾಗುದಿಲ್ಲ ಏನ್ ಮಾಡ್ಬೇಕು, ಬರ್ತಾರೆ ಹೋಗ್ತಾರೆ ನೋಡ್ತಾರೆ ಹೋಗ್ತಾರೆ. ಸೊ ಅಂತವರಿಗೆ ಆಸ್ತಿ ಮಾರಾಟ ಮಾಡ್ಬೇಕು, ಮನೆ ಮಾರಾಟ ಮಾಡ್ಬೇಕು, ವಾಹನ ಮಾರಾಟ ಮಾಡ್ಬೇಕು ಅಂತದ್ದೊಂದು ಇಚ್ಛೆ ಉಳ್ಳವರಿಗೆ ಶನಿ ಮಹಾರಾಜನ ಆರನೇ ಮನೆಯ ಪ್ರವೇಶ ಚಂದ್ರನಿಂದ ಇದು ಬಹಳ ಫೇವರಬಲ್. ಅಂದ್ರೆ ನಿಮ್ಮ ಮನೆ ಮಾರಿ ಹೋಗುತ್ತೆ ಅಂತ ಒಂದು ಇಂಡಿಕೇಶನ್, ಅಂದ್ರೆ ಡೀಲ್ ಮಾಡ್ಬೋದು ಅಂತ ಒಂದು ಇಂಡಿಕೇಶನ್, ಪರವಾಗಿಲ್ಲ. ಈಗ ಕೆಲವರೆಲ್ಲ ಇರ್ತಾರಲ್ವಾ, ಆ ಲ್ಯಾಂಡ್ ಲಿಂಕ್ಸ್ ಮಾಡುವವರು, ಅಂದ್ರೆ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿ ಅವರಿಗೂ ಕೂಡ ತುಂಬಾ ಫೇವರಬಲ್ ಒಂದು ಇಂಪ್ಯಾಕ್ಟ್, ಒಂದು ರಿಸಲ್ಟ್ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು ಒಂದು, ಓಕೆನಾ? ಆ ನಂತರ ಯಾರಿಗೆಲ್ಲ ಭೂಮಿ ವಿಚಾರ, ಮನೆ ವಿಚಾರ, ಮಕ್ಕಳ ವಿಚಾರ, ಸ್ನೇಹಿತರ ವಿಚಾರ, ಪ್ರೀತಿ ಪ್ರೇಮದ ವಿಚಾರ, ವಿದ್ಯೆಯ ವಿಚಾರ, ತಾಯಿಯ ಕುಟುಂಬದ ವಿಚಾರ ಅಲ್ವಾ, ಮನೆ ಕನ್ಸ್ಟ್ರಕ್ಷನ್ ಮಾಡೋ ವಿಚಾರ ಇಷ್ಟರವರೆಗೆ ಸಮಸ್ಯೆ ಇತ್ತು ಸರ್, ಬಟ್ ಈಗ ಅದು ನಿವಾರಣೆ ಆಗುತ್ತೆ. ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೋದು, ಮನೆ ಮಾರ್ಲೂಬಹುದು, ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಆ ನಂತರ ಏನೆಲ್ಲ ಸಮಸ್ಯೆಗಳು ನಿಮ್ಗೆ ಮಕ್ಕಳು ಈಗೇನು ಹೇಳಿದೆ ಅದರ ವಿಚಾರದ ಬ ಅದು ಮೇ ಬಿ ಸಾಲ್ವ್ ಆಗುವಂತಹ ಸಾಧ್ಯ ಸಾಧ್ಯತೆ ತೀರಾ ಜಾಸ್ತಿ. ತುಲಾ ರಾಶಿಗೆ ಶನಿ ಮಹಾರಾಜ ಯೋಗಕಾರಕ. ಅದರಿಂದಾಗಿ ಶನಿಯಿಂದ ನೀವು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ, ಶನಿ ಮಹಾರಾಜನಿಂದ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ದಯವಿಟ್ಟು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಶನಿ ಮಹಾರಾಜ ಒಳ್ಳೆ ರಿಸಲ್ಟ್ ಅನ್ನು ಯಾರು ಬೇಕಾದ್ರೂ ಪಡ್ಕೊಳ್ಬಹುದು, ಬಟ್ ನಿಮ್ಮಲ್ಲಿ ಅಷ್ಟೇ ಪೇಷನ್ಸ್ ಇರ್ಬೇಕಾಗುತ್ತೆ. ಶನಿಯ ತಂತ್ರ ಅಂದ್ರೆ ಕಾದು ನೋಡುವ ತಂತ್ರ. ಶನಿಯ ಜೊತೆಗೆ ಏನಿರ್ತದೆ, ಬೇಕಾದಷ್ಟು ಸಮಯ ಇದೆ. ಶನಿ ಮಹಾರಾಜ ಅರ್ಜೆಂಟ್ ಯಾವುದಕ್ಕೂ ಮಾಡಲ್ಲ. ಅದಕ್ಕೋಸ್ಕರ ನೀವು ಅರ್ಜೆಂಟ್ ಆಗಿ ಏನ್ ಮಾಡ್ತೀರಾ, ಅರ್ಜೆಂಟ್ ಯಾರಲ್ಲಿದೆ? ಕುಜನಲ್ಲಿದೆ. ಕುಜನಿಗೆ ಕುಜನಲ್ಲಿ ಆ ಸಬ್ರ್ ಅಥವಾ ಅವನಲ್ಲಿ ಪೇಷನ್ಸ್ ಅಂತ ಇರುವುದಿಲ್ಲ. ಅದು ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡುತ್ತೆ. ಈಗಿಂದ ಈಗಲೇ ಆಗ್ಬೇಕು, ಕೂಡ್ಲೆ ಕೂಡ್ಲೆ ಆಗ್ಬೇಕು, ಅದು ಎಮರ್ಜೆನ್ಸಿ. ಅರ್ಥ ಆಯ್ತಾ ನಿಮ್ಗೆ? ಪೊಲೀಸ್ ಪೊಲೀಸರು ಎಮರ್ಜೆನ್ಸಿಯಲ್ಲಿ ಕೆಲಸ ಮಾಡ್ತಾರೆ. ಸೊ ಅದೇ ರೀತಿ ಕುಜ ಕೆಲಸ ಮಾಡ್ತಾರೆ. ಸೊ ಅದು ತುಂಬಾ ದಿನ ಉಳಿತದಂತೆ ಇರುವುದಿಲ್ಲ. ಅದಕ್ಕೆ ಯಾರೆಲ್ಲ ಪೇಷನ್ಸ್ ಇಟ್ಕೊಂಡು ಕೆಲಸ ಮಾಡ್ತಾರೆ. ಈಗ ತುಲಾ ರಾಶಿಯವರಿಗೆ ಮನೆ ಮಾಡೋದ್ರಲ್ಲಿ ಡಿಲೇ ಆಗುತ್ತೆ. ಯಾಕೆ? ಯಾಕಂದ್ರೆ ಪರ್ಫೆಕ್ಷನ್ ಬೇಕು, ಪರ್ಫೆಕ್ಟ್ ಆಗಿರ್ಬೇಕು, ಪ್ರತಿಯೊಂದು ವಸ್ತು ಕೂಡ ಅಲ್ಲಿ ಮಜಬೂತ್ ಆಗಿರ್ಬೇಕು, ಅಷ್ಟು ಗಟ್ಟಿಮುಟ್ಟಾದ ಮನೆ ಕಟ್ಟಬೇಕು. ಅದಕ್ಕೋಸ್ಕರ ಮನೆ ಮಾಡೋ ವಿಚಾರದಲ್ಲಿ ಡಿಲೇ ಮಾಡ್ಕೊಂಡು ಹೋಗ್ತಾರೆ. ಅದು ಡಿಲೇ ಆಗಿಯೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈಗ ಮೂವತ್ತರಿಂದ ಮೂವತ್ತೊಂಬತ್ತು ಇರ್ಬೋದು, ನಲ್ವತ್ತರಿಂದ ನಲ್ವತ್ತು ಜಾಗ ಖರೀದಿ ಮಾಡಿ ಇಟ್ಟಿರ್ತಾರೆ, ಮನೆ ಮಾಡ್ಲಿಕ್ಕೆ ಆಗಲ್ಲ. ಕೆಲವ್ರಿಗೆಲ್ಲ ಕೆಲವ್ರಿಗೆಲ್ಲ ಆಗ್ಬೋದು, ಅದು ವಿಷಯ ಬೇರೆ. ಓಕೆನಾ? ಪ್ಲಾನೆಟರಿ ಪೊಸಿಷನ್ ಅನ್ನು ನೋಡ್ಕೊಂಡು ಅದಕ್ಕೋಸ್ಕರ ಹೇಳ್ತೀನಿ, ಶನಿಯಿಂದ ಯಾರು ಬೇಕಾದ್ರೂ ಒಳ್ಳೆ ರಿಸಲ್ಟ್ ಅನ್ನ, ಶನಿ ಎಲ್ಲೇ ಇದ್ರು ಕೂಡ, ಪಂಚಮ ಶನಿನೋ ಅಷ್ಟಮ ಶನಿನೋ ಸಾಡೆ ಸಾತಿನೋ, ಸೊ ಆ ಪೇಷನ್ಸ್ ಇದ್ದಾಗ ಆ ಒಂದು ತಾಳ್ಮೆ ನಿಮ್ಮಲ್ಲಿದ್ದಾಗ, ಆ ಒಂದು ಸಹನೆ ನಿಮ್ಮಲ್ಲಿದ್ದಾಗ, ಸಹನೆ ಇದ್ದಾಗ ಸಕಲವೂ ನಿಮ್ಮದೇ, ಹಂಡ್ರೆಡ್ ಪರ್ಸೆಂಟ್ ಅದು. ಸೊ ಶನಿಯ ಇಂಪ್ಯಾಕ್ಟ್ ಕಾದು ನೋಡುವ ತಂತ್ರ, ಸೊ ಇದನ್ನ ಮಾಡ್ಬೇಕು. ಓಕೆ, ಗೊತ್ತಾಯ್ತು ಒಂದಿಟ್ಟು. ಹಾಗಾದ್ರೆ ಶನಿ ಮಹಾರಾಜದಿಂದ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಪಡೆಯುವಂತ ಯೋಗ ಭಾಗ್ಯ ಡೆಫಿನೆಟ್ ಕ್ರಿಯೇಟ್ ಆಗುತ್ತೆ. ಬಟ್ ಒಂದು ಪ್ರಿಕಾಷನ್ ಇದೆ, ಏನ್ ಗೊತ್ತಾ? ಶನಿ ಮಹಾರಾಜ ಆರನೇ ಮನೆಗೆ ಬರ್ತಾನೆ, ಅಲ್ಲಿ ರಾಹು ಮಹಾರಾಜ ಕೂಡ ಇರ್ತಾನೆ. ಓಕೆನಾ? ಆ ಮೇವರೆಗೆ ರಾಹು ಮಹಾರಾಜ ಇರ್ತಾನೆ, ಮೇ ಹದಿನೆಂಟನೇ ತಾರೀಕಿನವರೆಗೆ. ಆನಂತರ ರಾಹು ಮಹಾರಾಜ ಪಂಚಮಕ್ಕೆ ಪ್ರವೇಶ ಮಾಡ್ತಾನೆ. ಶನಿ ಮತ್ತೆ ರಾಹುವಿನ ಕಾಂಬಿನೇಷನ್ ಆಗುತ್ತೆ. ಇದು ಸ್ವಲ್ಪ ಮಟ್ಟಿಗೆ ಮೋಸ ಹೋಗುವಂತ ಸಾಧ್ಯತೆಗಳು ಇರ್ತವೆ. ಹಾಗಾದ್ರೆ ಮೇ ತಿಂಗಳ ಹದಿನೆಂಟನೇ ತಾರೀಕಿನವರೆಗೆ ಮನೆ, ಭೂಮಿ, ವಾಹನ ಮಾರಬೇಕು ಅಂದಾಗ ಅದರಲ್ಲಿ ಡೀಲ್ ಪಕ್ಕಾ ಮಾಡಬೇಡಿ, ಮಾತುಕತೆ ಮಾಡಿಡಿ, ಪರವಾಗಿಲ್ಲ. ಮೇಯ ನಂತರ ಡೀಲ್ ಮಾಡಿ, ತೊಂದರೆ ಇಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಏನಾಗುತ್ತೆ, ರಾಹು ಮಹಾರಾಜ ಏನ್ ಮಾಡ್ತಾನೆ, ಆತ ನೇರವಾಗಿ ಐದನೇ ಮನೆಯನ್ನ ಪ್ರವೇಶ ಮಾಡ್ತಾನೆ. ಯಾವಾಗ? ಇದೇ ಬರುವ ಮೇ ಹದಿನೆಂಟನೇ ತಾರೀಕಿಗೆ. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಸ್ನೇಹಿತರಿಂದ ಮೋಸಗಳು, ಓಕೆ, ಸ್ನೇಹಿತರಿಂದ ಮೋಸಗಳು, ನಿಮ್ಮ ಎಜುಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಪ್ರೀತಿ ಪ್ರೇಮ ಎಲ್ಲೋ ಒಂದ್ ಕಡೆ ತೊಂದರೆಗೊಳಗಾಗುವಂಥದ್ದು ಅಲ್ವಾ, ತಂದೆಯ ಆರೋಗ್ಯದಲ್ಲಿ ವ್ಯತ್ಯಯಗಳುಂಟಾಗುವಂಥದ್ದು, ತಾಯಿಯ ಕುಟುಂಬದಲ್ಲಿ ನಾಗದೋಷ ವಿಪರೀತ ರೀತಿಯಲ್ಲಿ ಬರುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಒಂದಷ್ಟು ತೊಂದರೆಗಳು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತರ ಇರ್ಬೋದು, ಅದು ಡೆವಲಪ್ ಆಗುವಂಥದ್ದು. ಕೆಲವರೆಲ್ಲ ಸ್ತ್ರೀಯರ ಜಾತಕ ಆದ್ರೆ ಅವ್ರಿಗೆ ಗರ್ಭಕೋಶದಲ್ಲಿ ಈ ಸಿಸ್ಟ್ ಎಲ್ಲ ಗುಳ್ಳೆಗಳು ಬರ್ತವೆ, ಅದೆಲ್ಲ ಆಗುವಂಥದ್ದು. ಸೊ ಒಟ್ಟಾರೆ ನೋಡ್ಲಿಕ್ಕೆ ಪಂಚಮದ ರಾಹು ಒಳ್ಳೆ ರಿಸಲ್ಟ್ ಅಲ್ಲ ಅಂತ ಇದೆ. ಓಕೆನಾ? ಅದಕ್ಕೆ ಬೇಕಾಗಿ ಪರಿಹಾರ ಹೇಳಿಕೊಡ್ತೇನೆ. ಸೊ ದಯವಿಟ್ಟು ಅದನ್ನು ಫಾಲೋ ಮಾಡಿ, ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನು ಕೊಡ್ಬೋದು, ಪರವಾಗಿಲ್ಲ. ಆದ್ರೆ ಒಂದಂತೂ ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಏನಾಗುತ್ತೆ, ಶನಿ ಮಹಾರಾಜ ಆರನೇ ಮನೆಗೆ ಬರುವುದು, ಆ ನಂತರ ಗುರು ಮಹಾರಾಜ ಭಾಗ್ಯ ಪ್ರವೇಶ ಮಾಡುವುದು, ಕೇತು ಮಹಾರಾಜ ಲಾಭಸ್ಥಾನಕ್ಕೆ ಬರುವುದು. ಸೊ ಇದೆಲ್ಲ ಫೇವರೇಬಲ್ ಆಗಿರುವುದರಿಂದ ರಾಹು ಮಹಾರಾಜನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು ಡೌನ್ ಆಗ್ಬೋದು, ಕಡಿಮೆ ಆಗ್ಬೋದು, ತೊಂದರೆ ಇಲ್ಲ ಅನ್ನುವ ಅನ್ನುವ ಅನ್ನಿಸುವಷ್ಟರ ಮಟ್ಟಿಗೆ ನೀವು ಹೋಗ್ಬೋದು. ಐದನೇ ಮನೆಯಲ್ಲಿ ರಾಹು ಇದ್ದಾಗ ಪ್ರಿಕಾಷನ್ ಯಾವ್ದ್ರಲ್ಲಿ ಬೇಕು? ಈಗ ಸ್ನೇಹಿತರಿಗೆ ದುಡ್ಡು ಕೊಡ್ತೀರಾ, ಬಿ ಕೇರ್ಫುಲ್. ಪ್ರೀತಿ ಪ್ರೇಮ ಅಂತ ಧುಮುಕ್ತೀರಾ, ಯೋಚನೆ ಮಾಡಿ ಮುಂದಡಿ, ಇಲ್ಲಾಂದ್ರೆ ಮೋಸ ಉಂಟಲ್ಲಿ. ಇನ್ನು ಎಜುಕೇಶನ್ ಅಲ್ವಾ, ಎಲ್ಲೋ ಹೈಯರ್ ಎಜುಕೇಶನ್ ಮಾಡ್ಬೇಕು, ಇನ್ಯಾವುದೋ ರೂಪದಲ್ಲಿ ಎಜುಕೇಶನ್ಗೆ ಹೋಗ್ಬೇಕು, ಅಲ್ಲಿ ದುಡ್ಡು ಕೊಡುವಾಗ ಜಾಗ್ರತೆ. ಯಾರೋ ಯಾವುದೋ ಒಂದು ರೂಪದಲ್ಲಿ ಇಂಥ ಸೀಟ್ ಮಾಡಿ ಕೊಡ್ತೇನೆ, ಅಲ್ಲಿ ಸೀಟ್ ಮಾಡಿ ಕೊಡ್ತೇನೆ ಅಂತ ಹೇಳಿ ನಿಮ್ಮನ್ನ ಕಂಗೆಡಿಸ್ಬೋದು, ಅಥವಾ ನಿಮ್ಗೆ ಸಮಸ್ಯೆ ಕ್ರಿಯೇಟ್ ಮಾಡ್ಬೋದು, ಮೋಸ ಕೂಡ ಮಾಡ್ಬೋದು. ಇನ್ನು ಕೆಲವೊಂದು ಬಾರಿ ಕೆಲಸಕ್ಕೆ ಸಂಬಂಧಪಟ್ಟಂತೆ, ಯಾಕೆ ಯಾಕಂದ್ರೆ ರಾಹು ಮಹಾರಾಜ ಎಲ್ಲಿ ಭ್ರಮಣ ಮಾಡ್ತಾನೆ? ಶನಿಯ ಮನೆಯಲ್ಲಿ ಭ್ರಮಣ ಮಾಡ್ತಾನೆ. ಹಾಗಾದ್ರೆ ಶನಿ ಬಂದು ಕರ್ಮಕಾರಕ. ಹಾಗಾದ್ರೆ ಕೆಲಸಕ್ಕೆ ಸಂಬಂಧಪಟ್ಟದ ವಿಚಾರ, ನಿಮಗೆ ಗವರ್ಮೆಂಟ್ ಜಾಬ್ ತೆಗೆಸ್ಕೊಡ್ತೇನೆ, ಅಥವಾ ಇನ್ನಿತರ ಕಂಪನಿಯಲ್ಲಿ ಕೆಲಸ ಕೊಡ್ತೇನೆ, ಅಥವಾ ಇನ್ನಿತರ ಯಾವುದೇ ಒಂದು ಕಂಪನಿಯಲ್ಲಿ, ಅಥವಾ ಫಾರಿನ್ ಕಂಪನಿಯಲ್ಲಿ, ಅಥವಾ ಫಾರಿನ್ ಕೆಲಸ ತೆಗೆಸ್ಕೊಡ್ತೇನೆ, ನೀವು ಇಂತಿಷ್ಟು ಕಟ್ಟಬೇಕು ಅಲ್ವಾ, ಅವನು ಹೋಗಿದ್ದಾನೆ, ಇವನು ಹೋಗಿದ್ದಾನೆ, ಅವನನ್ನ ಕಳಿಸ್ತೇನೆ, ಇವನನ್ನ ಕಳಿಸ್ತೇನೆ ಅಂತ ನಿಮ್ಮನ್ನೆಲ್ಲ ಅಲ್ಲಿ ಏನ್ ಭ್ರಮೆಗೆ ಒಳಪಡಿಸ್ತಾರೆ, ನಿಮ್ಮನ್ನ ಇಲ್ಯೂಷನ್ಗೆ ಒಳಪಡಿಸ್ತಾರೆ. ಆ ಮೂಮೆಂಟ್ ಅಲ್ಲಿ ನೀವೇನೋ ದುಡ್ಡು ಕೊಟ್ರೆ ಆ ದುಡ್ಡು ಕೂಡ ಹೋಯ್ತು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸೊ ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಇನ್ನು ಮನೆ ಖರೀದಿ ಮಾಡುವವರಿಗೆ, ಭೂಮಿ ಖರೀದಿ ಮಾಡುವವರಿಗೆ ಕೂಡ, ಯಾಕಂದ್ರೆ ಶನಿಯ ಮನೆಯಲ್ಲಿ ರಾಹು ಬರುವುದರಿಂದ ನಿಮ್ಗೆ ಶನಿ ಬಂದು ಐದು ಮತ್ತೆ ನಾಲ್ಕನೇ ಮನೆ ಅಧಿಪತಿ ಆಗಿರುವುದರಿಂದ ಮೇ ಬಿ ಅದರಲ್ಲಿ ಮೋಸಗಳನ್ನ ನೋಡ್ಲಿಕ್ಕೆ ಸಿಗುವಂತ ಸಾಧ್ಯತೆಗಳು ಇದ್ದೇ ಇದೆ. ಅದರ ಬಗ್ಗೆ ಕೇರ್ ತಗೊಳ್ಬೇಕಾದಂತ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗೆ ಉಂಟು. ಪ್ಲಸ್ ಪಾಯಿಂಟ್ ಇದೆ ಏನಂತ ಹೇಳಿಕೊಡ್ತೇನೆ, ಬಟ್ ಉಂಟು ತೊಂದ್ರೆ. ಅಂದ್ರೆ ನಮ್ಮ ಒಂದು ಜ್ಞಾನವನ್ನ ಉಪಯೋಗ ಮಾಡಿಕೊಂಡಾಗ ಬರ್ತಕ್ಕಂಥ ಸಮಸ್ಯೆಗಳಿಂದ ನಾವು ಮುಕ್ತರಾಗ್ಬೋದು. ಎಲ್ಲದಕ್ಕೂ ಪರಿಹಾರ ಅಂತ ಅಲ್ಲ, ಅರ್ಥ ಆಯ್ತು? ಎಲ್ಲದಕ್ಕೂ ಪರಿಹಾರ ಅಂತ ಅಲ್ಲ. ಕೆಲವೊಮ್ಮೆ ನಾವು ಪ್ರಿಕಾಷನ್ಸ್ ತಗೊಳ್ಬೇಕಾಗುತ್ತೆ ಅಲ್ವಾ? ನಮ್ಮ ಸಾಮಾನ್ಯ ಜ್ಞಾನವನ್ನು ಯೂಸ್ ಮಾಡ್ಬೇಕಾಗುತ್ತೆ. ಮತ್ತೆ ನಾನು ಎಷ್ಟು ಪ್ರಿಕಾಷನ್ ಹೇಳ್ಕೊಡ್ಬೇ ಹೇಳಿಕೊಟ್ಟೆ ಅದನ್ನೆಲ್ಲವನ್ನು ಕೂಡ ಇಟ್ಕೊಳ್ಬೇಕಾಗ ಆವಾಗ ಏನಾಗುತ್ತೆ, ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಮೋಸದಿಂದ ಪಾರಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಓಕೆ, ಹಾಗಾದ್ರೆ ರಾಹು ಮಹಾರಾಜ ಏನ್ ಮಾಡ್ತಾನೆ ಗೊತ್ತಾಯ್ತು. ರಾಹು ಮಹಾರಾಜ ತೊಂದರೆ ಬರ್ತಾ ಉಂಟು, ಹೆದರಿಕೆ ಆಗ್ತಾ ಉಂಟು, ಹೆದರುವಂತ ಅವಶ್ಯಕತೆ ಇಲ್ಲ. ನಾನು ಇಷ್ಟೇ ಹೇಳಬಲ್ಲೆ, ಶನಿವಾರ ಶನಿವಾರ ದಿವಸ ಕಪ್ಪು ಉದ್ದು ನಿಮ್ಗೆ ಹೇಗೂ ಸಿಗುತ್ತೆ. ಕಪ್ಪು ಉದ್ದನ್ನ ಒಂದು ಐದು ಕಿಲೋ ಐದು ಕಿಲೋ ಕಪ್ಪು ಉದ್ದನ್ನ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಅಥವಾ ನೀಲಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಯಾರಿಗಾದ್ರೂ ದಾನ ಮಾಡಿ ಅಥವಾ ನೀರಲ್ಲಿ ಹರಿಯಬಿಡಿ, ಪರವಾಗಿಲ್ಲ. ಸೊ ಇದರ ಮುಖಾಂತರ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು, ತೊಂದರೆ ಇಲ್ಲ. ಅದು ಕೂಡ ಪ್ರಿಕಾಷನ್ ಬೇಕಾಗುತ್ತೆ. ಇದನ್ನ ನೀವು ತಿಂಗಳಿಗೆ ಒಂದಾವರ್ತಿ ಮಾಡ್ಬೋದು. ರಾಹು ಮಹಾರಾಜ ಪಂಚಮದಲ್ಲಿ ಇರುವವರೆಗೂ ಕೂಡ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಬಂದೇ ಬರುತ್ತೆ, ತೊಂದರೆ ಇಲ್ಲ. ಓಕೆನಾ? ನೆಕ್ಸ್ಟ್ ಗುರು ಮಹಾರಾಜ ಏನ್ ಮಾಡ್ತಾನೆ? ಗುರು ಮಹಾರಾಜ ನೇರವಾಗಿ ಭಾಗ್ಯವನ್ನ ಪ್ರವೇಶ ಮಾಡ್ತಾನೆ. ಓಕೆನಾ? ಇಷ್ಟವರೆಗೆ ಗುರು ಮಹಾರಾಜ ಏನ್ ಮಾಡಿದಾರೆ ನಿಮ್ಗೆ ಹೇಳಿದೆ. ಭಾಗ್ಯವನ್ನ ಗುರು ಮಹಾರಾಜ ಪ್ರವೇಶ ಮಾಡಿದಾಗ ಬಹಳ ವಿಶೇಷ ರೀತಿಯಲ್ಲಿ ಏನಾಗುತ್ತೆ, ಭಾಗ್ಯಕ್ಕೆ ಬಲ ಬರುತ್ತೆ, ತೊಂದರೆ ಇಲ್ಲ. ಓಕೆನಾ? ಯಾಕಂದ್ರೆ ಭಾಗ್ಯ ಭಾವಕ್ಕೆ ಗುರುವಿನ ಆಧಿಪತ್ಯ. ರಾಶಿಯಲ್ಲಿ ಆತನಿಗೆ ರಾಂಗ್ ರಾಶಿ ಇದೆ, ಅಂದ್ರೆ ಶತ್ರು ರಾಶಿ ಇದೆ, ಅದು ವಿಷಯ ಬೇರೆ. ಬಟ್ ಆದ್ರೂ ಕೂಡ ಗುರು ಅಲ್ಲಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆ ತೀರಾ ಜಾಸ್ತಿ. ಈಗ ರಿಸಲ್ಟ್ ಅಕ್ಯುರೇಟ್ ಆಗಿ ಬಹಳ ವಿಶೇಷ ರೀತಿಯಲ್ಲಿ ಅಲ್ಟಿಮೇಟ್ ಆಗಿ ದೊಡ್ಡ ಮಟ್ಟದಲ್ಲಿ ಯಾರಿಗೆ ಬರುತ್ತೆ? ಯಾರಿಗೆಲ್ಲ ಭಾಗ್ಯದಲ್ಲಿ ಇದುವರೆಗೆ ಕೇತು ಇದ್ದಾನೆ, ಯಾರಿಗೆಲ್ಲ ಭಾಗ್ಯದಲ್ಲಿ ಇದುವರೆಗೆ, ನಿಮ್ಮ ನ್ಯಾಟಲ್ ಚಾರ್ಟ್ ಹೇಳ್ತಾ ಇದ್ದೀನಿ, ಓಕೆ, ನಿಮ್ಮ ಲಗ್ನ ಚಾರ್ಟ್ ಅಲ್ಲಿ ಭಾಗ್ಯದಲ್ಲಿ ಕೇತು ಇದ್ದಾನೆ, ಭಾಗ್ಯದಲ್ಲಿ ಸೂರ್ಯ ಇದ್ದಾನೆ, ಭಾಗ್ಯದಲ್ಲಿ ಶನಿ ಇದ್ದಾನೆ, ಭಾಗ್ಯದಲ್ಲಿ ಕುಜ ಇದ್ದಾನೆ, ಅವ್ರಿಗೆಲ್ಲ ಅಲ್ಟಿಮೇಟ್ ರಿಸಲ್ಟ್ ಬರುತ್ತೆ. ಅವ್ರಿಗೆಲ್ಲ ರಾಹು ಗುರು ಮಹಾರಾಜ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಅಭಿವೃದ್ಧಿಯ ಪಥದೆಡೆಗೆ ಕರ್ಕೊಂಡು ಹೋಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಂದು ವೇಳೆ ಅಲ್ಲಿ ಪ್ಲಾನೆಟ್ಸ್ ಇಲ್ಲ ಅಂದಾಗ ನಿಮ್ಮ ಮೂರನೇ ಮನೆ ಆರನೇ ಮನೆ ನೋಡ್ಕೊಳ್ಳಿ, ಅಲ್ಲಿ ಯಾರಾದ್ರೂ ಇದ್ದಾರಾ? ಶನಿ, ರಾಹು, ಕುಜ, ಕೇತು ಅಲ್ವಾ, ಸೂರ್ಯ ಇದ್ದಾರಾ? ಆವಾಗ ಏನಾಗುತ್ತೆ, ಅಲ್ಲಿ ಕೂಡ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಓಕೆ, ಇನ್ನು ನಾರ್ಮಲ್ ಆಗಿ ಗುರು ಮಹಾರಾಜ ಭಾಗ್ಯದಲ್ಲಿ ಬಂದ್ರೆ ಏನ್ ರಿಸಲ್ಟ್ ಕೊಡ್ತಾನೆ ನೋಡಿ, ನೆನ್ಪಿಟ್ಕೊಳ್ಳಿ. ಯಾವಾಗ ಗುರು ಮಹಾರಾಜ ಗುರು ಮಹಾರಾಜ ನಿಮ್ಮ ಹತ್ತನೇ ಮನೆ, ಸಾರಿ ನಿಮ್ಮ ಒಂಬತ್ತನೇ ಮನೆ, ನಿಮ್ಮ ಹತ್ತನೇ ಮನೆ, ನಿಮ್ಮ ಹನ್ನೊಂದನೇ ಮನೆ, ಓಕೆನಾ, ನಿಮ್ಮ ಆ ಮಿಥುನ ರಾಶಿ, ಕರ್ಕಟಕ ರಾಶಿ, ಸಿಂಹ ರಾಶಿ. ಅಂದ್ರೆ ಚಂದ್ರನಿಂದ ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ಬೇಕಾದ್ರೆ ನಿಮ್ಮ ಕಾರ್ಯಕ್ಷೇತ್ರವನ್ನ ಒಂದಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತಾನೆ, ಒಂದಷ್ಟು ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಕೆಲಸ ಸಿಗದವರಿಗೆ ಕೆಲಸ ಕೊಡುವಂತ ಪ್ರಯತ್ನ ಮಾಡ್ತಾನೆ, ಸ್ಯಾಲ್ರಿ ಹೆಚ್ಚಾಗ್ಬೇಕು ಅವ್ರಿಗೆ ಸ್ಯಾಲ್ರಿ ಹೆಚ್ಚಾಗುವಂತೆ ಆತ ನಿಮ್ಗೆ ಆಶೀರ್ವಾದ ಮಾಡ್ತಾನೆ. ಸೊ ಇದೆಲ್ಲ ಒಂದು ಇಂಪ್ಯಾಕ್ಟ್ ಜರಗುವಂಥದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಗುರು ಮಹಾರಾಜನ ಒಂಬತ್ತು ಹತ್ತು ಹನ್ನೊಂದನೇ ಮನೆ ಭ್ರಮಣ is the much better ಅಂತ ಹೇಳ್ಬೋದು, ತೊಂದರೆ ಇಲ್ಲ. ಆದ್ರೆ ಗುರುವಿಗೆ ಅಲ್ಲಿ ತುಂಬಾ ಬಲ ಇದೆ ಅಂತ ಹೇಳಲ್ಲ, ಭಾಗ್ಯದಲ್ಲಿ ಬಲ ಪರವಾಗಿಲ್ಲ, ಬಟ್ ಹತ್ತನೇ ಮನೆ ಅಷ್ಟು ಬಲ ಇರುವುದಿಲ್ಲ. ಆದ್ರೂ ಕೂಡ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಹಂತಕ್ಕೆ ತಂದಿರ್ತಾನೆ ಮೂರು ವರ್ಷಗಳ ಒಳಗೆ. ಮೂರು ವರ್ಷ ಈಗ ಭಾಗ್ಯಕ್ಕೆ ಜಸ್ಟ್ ಪ್ರವೇಶ ಮಾಡಿ ಮೂರು ವರ್ಷಗಳ ಕಾಲ ಗುರು ಮಹಾರಾಜ ನೋಡಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾವ ರೀತಿಯ ಇಂಪ್ಯಾಕ್ಟ್ ಅನ್ನ, ಯಾವ ರೀತಿಯ ಒಂದು ಪ್ರಾಸ್ಪರಿಟಿಯನ್ನ ಕ್ರಿಯೇಟ್ ಮಾಡ್ತಾನೆ ಅಂತ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಓಕೆ, ಸೊ ಅದಕ್ಕೆ ಬೇಕಾಗಿ ಕಾದು ನೋಡುವ ತಂತ್ರ, ಕಾದು ನೋಡಿ ನೀವು ಗೊತ್ತಾಗುತ್ತೆ ನಿಮ್ಗೆ. ಓಕೆ, ಆನಂತರ ಈಗ ಗುರು ಮಹಾರಾಜ ಭಾಗ್ಯಕ್ಕೆ ಬಂದಾಗ ರಿಸಲ್ಟ್ ಏನಿರುತ್ತೆ ಗೊತ್ತಾ ನಿಮ್ಗೆ? ಈಗ ಗುರು ಮಹಾರಾಜ ಭಾಗ್ಯಕ್ಕೆ ಬಂದಾಗ ಬಹಳ ವಿಶೇಷವಾಗಿ ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡಬೇಕು, ಗುರು ಮಹಾರಾಜ ಭಾಗ್ಯಕ್ಕೆ ಬರ್ತಾನೆ, ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡಬೇಕು, ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡಬೇಕು, ಓಕೆ, ಯಾರಿಗೆಲ್ಲ ಕೆಲಸ ಚೇಂಜ್ ಮಾಡಬೇಕು, ಯಾರಿಗೆಲ್ಲ ಟ್ರಾನ್ಸ್ಫರ್ ಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು, ಟ್ರಾನ್ಸ್ಫರ್ ಬೇಕು, ಓಕೆ, ಅವ್ರೆಲ್ರಿಗೂ ಕೂಡ ಫೇವರಬಲ್ ರಿಸಲ್ಟ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಓಕೆನಾ? ಖಂಡಿತ ಒಳ್ಳೆ ರಿಸಲ್ಟ್ ಇರುತ್ತೆ, ಖಂಡಿತ ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಕೆಲಸ ಸಿಗ್ಲೇ ಇಲ್ಲ ಅಂತವ್ರಿಗೆ ಕೆಲಸ ಕೂಡ ಸಿಗುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತೇನೆ. ಆನಂತರ ತಂದೆಯ ಆರೋಗ್ಯ ನೋಡ್ಕೊಳ್ಬೇಕು. ತಂದೆಯ ಪ್ರಾಪರ್ಟಿ ಏನಾದ್ರೂ ಇದ್ರೆ ಅದರಲ್ಲಿ ಡಿಸ್ಪ್ಯೂಟ್ ಆಗುವಂಥದ್ದು, ಅಲ್ಲಿ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ನಿಮ್ಮ ಒಡ ಹುಟ್ಟಿದವರ ಕಾರ್ಯಕ್ಷೇತ್ರದಲ್ಲಿ ತೊಂದರೆಗಳಾಗುವಂಥ ಸಾಧ್ಯತೆಗಳಿರ್ತದೆ. ಖರ್ಚು ವೆಚ್ಚಗಳು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ಬೋದು. ಆರೋಗ್ಯದ ಬಗ್ಗೆ ಕೂಡ ನೀವು ಗಮನ ಕೊಡ್ಬೇಕಾಗ್ತದೆ. ಇಷ್ಟಂತೂ ಮಾಡ್ಬೇಕು. ಭಾಗ್ಯದಲ್ಲಿ ಗುರು ಇದ್ದಾನೆ ಪರವಾಗಿಲ್ಲ, ಬಟ್ ಇಂಪ್ಯಾಕ್ಟ್ ಬೇರೆ ಬೇರೆ ಇದೆ. ಯಾಕಂದ್ರೆ ಗುರು ಯಾರು? ಮೂರನೇ ಮನೆ ಮತ್ತೆ ಆರನೇ ಮನೆ ಅಧಿಪತಿ, ಉಪಚಯ ಸ್ಥಾನದ ಅಧಿಪತಿ. ಗುರು ಎಕ್ಸಾಸ್ಟ್ ಆಗಿ ಬಿಟ್ಟಿರ್ತಾನೆ, ಗುರು ಸೋತು ಹೋಗಿ ಬಿಟ್ಟಿರ್ತಾನೆ, ಅವನಿಗೆ ಸಪೋರ್ಟರ್ ಬೇಕಲ್ಲಿ. ಯಾರು ಸಪೋರ್ಟರ್? ಶನಿ, ಕುಜ, ಸೂರ್ಯ, ಕೇತು ಇಂಥವರ ಸಪೋರ್ಟ್ ಬೇಕಾಗುತ್ತೆ. ಆವಾಗನೇ ಗುರು ಒಳ್ಳೆ ಕೆಲಸ ಮಾಡೋದು, ಅನ್ಯಥಾ ಸ್ವಲ್ಪ ಮಟ್ಟಿಗೆ ಆತ ಸೋತು ಹೋಗ್ತಾನೆ. ಅದರ ಅರ್ಥ ಏನು? ಅದರ ನಿಮ್ಗೆ ಒಳಗಿಂದ ಏನು ಖುಷಿ ಬರ್ಬೇಕು ಬರ್ಲಿಕ್ಕೇನೆ ಬಿಡಲ್ಲ. ಕುಟುಂಬದಲ್ಲಿ ಯಾವ ರೀತಿಯಾದಂತಹ ಇಂಪ್ಯಾಕ್ಟ್ ಬೇಕದು ಮಾಡ್ಲಿಕ್ಕೇನೆ ಬಿಡಲ್ಲ. ಮಕ್ಕಳ ವಿಚಾರದಲ್ಲಿ ಯಾವ ಪ್ರಾಸೆಸ್ ಅದು ಕೊಡ್ಲಿಕ್ಕೆ, ಸೊ ಈ ಪರಿಸ್ಥಿತಿ ಕ್ರಿಯೇಟ್ ಆಗಿರ್ತದೆ. ಯಾಕಂದ್ರೆ ಗುರು ಏನು? ಗುರು ಗುರು ಬಂದು ಜ್ಞಾನಕಾರಕ. ಹಾಗಾದ್ರೆ ಜ್ಞಾನವನ್ನ ಹೆಚ್ಚು ಮಾಡಿಕೊಳ್ಳುವುದರಿಂದ ಅದರಿಂದಲೇ ನಿಮ್ಮ ಸಮಸ್ಯೆಯನ್ನು ನೀವು ಸಾಲ್ವ್ ಮಾಡ್ಕೊಳ್ಬೋದು. ಸಮಸ್ಯೆ ಸಾಲ್ವ್ ಮಾಡ್ಲಿಕ್ಕೆಲ್ಲ ಗುರು ಇರುವುದು ಈಗ ಆರನೇ ಮನೆ ಮತ್ತೆ ಮೂರನೇ ಮನೆ ಅಧಿಪತಿ, ಪರಾಕ್ರಮದ ಅಧಿಪತಿ, ಯಾಕಂದ್ರೆ ಉಪಚಯ ಸ್ಥಾನದ ಅಧಿಪತಿ ಆಗಿದ್ದಾನೆ, ಬಟ್ ಬಲ ಕಡಿಮೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಗುರು ಫೈಟಿಂಗ್ ಅಂತೂ ಮಾಡಲ್ಲ, ಗುರು ತುಂಬಾ ಮೆಹನತ್ ಕೂಡ ಮಾಡಲ್ಲ. ಗುರು ಕೂತಲ್ಲಿನೇ ಆಶೀರ್ವಾದ ಮಾಡುದು, ಸಲಹೆ ಕೊಡುವುದು ಅಲ್ವಾ, ನಿಮ್ಮ ಅಭಿವೃದ್ಧಿಗೆ ಬೇಕಾಗಿ ಏನೆಲ್ಲ ಬೇಕು ಆ ಜ್ಞಾನವನ್ನ ಪ್ರದಾನ ಮಾಡುವುದು ಅಷ್ಟೇ ಗುರು. ಅದಕ್ಕೋಸ್ಕರ ಇಲ್ಲಿ ಜ್ಞಾನವನ್ನ ಗಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಯಾವಾದ್ರು ಗುರುವನ್ನ ಮಾಡಿಕೊಳ್ಳಿ, ಅವರ ಮುಖಾಂತರ ಜ್ಞಾನ ಪ್ರಾಪ್ತಿ ಮಾಡಿ, ಅಥವಾ ಯಾವುದೇ ಪುಸ್ತಕಗಳನ್ನು ಓದ್ತಾ ಹೋಗಿ. ಆವಾಗ ಗುರುವಿನ ಜ್ಞಾನ ಎಷ್ಟು ಜಾಸ್ತಿ ಆಗ್ಬಿಡುತ್ತೆ ಅಷ್ಟು ಒಳ್ಳೆ ಪ್ರಾಸ್ಪರಿಟಿಯನ್ನು ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಇನ್ನು ಮುಂದೆ ಕೊಡಬಲ್ಲ ಅಂತ ಒಂದು ಇಂಡಿಕೇಶನ್ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಚಂದ್ರನಿಂದ ಗುರುಬಲ ಉಂಟು. ಆ ನಂತರ ಗುರು ಏನ್ ಮಾಡ್ತಾನೆ, ತನ್ನ ಒಂಬತ್ತನೇ ದೃಷ್ಟಿಯಿಂದ ನೆಕ್ಸ್ಟ್ ಇಲ್ಲಿಗೆ ರಾಹು ಬರ್ತಾನೆ ನಿಮ್ಮ ಪಂಚಮಕ್ಕೆ, ಅವನ ಮೇಲೆ ಭಾಗ್ಯ ದೃಷ್ಟಿಯನ್ನು ಇಟ್ಟಿರ್ತಾನೆ. ಅದರಿಂದಾಗಿ ರಾಹು ಏನು ತುಂಬಾ ಹಾರಾಡಲ್ಲ, ಅದರಿಂದ ನಿಮ್ಗೆ ಚಿಂತೆ ಬೇಕಾಗಿಲ್ಲ, ಪ್ರಿಕಾಷನ್ ಬೇಕಾಗುತ್ತೆ, ಚಿಂತೆ ಮಾಡ್ಕೊಳ್ಳುವಂತ ಬೇಕಾಗಿಲ್ಲ. ಓಕೆನಾ, ಗೊತ್ತಾಯ್ತು. ತಂದೆ ಆರೋಗ್ಯದಲ್ಲಿ ಗಮನ ಕೊಡಿ, ತಂದೆಯ ಪ್ರಾ ಪ್ರಾಪರ್ಟಿಯ ವಿಚಾರದಲ್ಲಿ ಡಿಸ್ಪ್ಯೂಟ್ಸ್ಗಳಾಗುವಂಥದ್ದು, ಅದರ ಬಗ್ಗೆ ನೀವು ಪ್ರಿಕಾಷನ್ ತಗೊಳ್ಳಿ, ಎಲ್ಲ ರೀತಿಯ ರಿಸಲ್ಟ್ ನಿಮ್ಮ ಪಾಲಿಗೆ ಬರುತ್ತೆ. ಓಕೆನಾ, ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಗುರು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಹಾ, ಇನ್ನೊಂದು ವಿಚಾರ ಏನಂದ್ರೆ ನಿಮ್ಮ ಭಾಗ್ಯದಲ್ಲಿ, ನಾನು ಮೊದಲೇ ಹೇಳಿದೆ ನಿಮ್ಗೆ, ಭಾಗ್ಯದಲ್ಲಿ ಶನಿ ಬಂದ, ಕುಜ ಬಂದ, ಸೂರ್ಯ ಬಂದ, ಕೇತು ಬಂದ, ಈಗ ಗುರು ಅಲ್ಲಿ ಪ್ರವೇಶ ಮಾಡ್ತಾ ಇದ್ದಾನೆ ಅಲ್ವಾ. ನಿಮ್ಮ ನ್ಯಾಟಲ್ ಚಾರ್ಟ್ ಅಲ್ಲಿ ಶನಿ, ಕುಜ, ಸೂರ್ಯ, ಕೇತು ಭಾಗ್ಯದಲ್ಲಿದ್ದಾರೆ. ಅಲ್ಲಿಗೆ ಈಗ ಗುರು ಪ್ರವೇಶ ಮಾಡ್ತಾರೆ ಅಂದ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ಒಂದು ಇನ್ಫ್ಲುಯೆನ್ಸ್ ಅನ್ನ, ಇಂಪ್ಯಾಕ್ಟ್ ಅನ್ನ, ಅಭಿವೃದ್ಧಿಯನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಸೊ ನೀವು ಗೆದ್ದು ಬಿಡ್ತೀರಿ. ಓಕೆನಾ. ಕೊನೆಯದಾಗಿ ನಮ್ಮ ಕೇತು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಸಿಂಹರಾಶಿಯನ್ನ ಪ್ರವೇಶ ಮಾಡ್ತಾನೆ. ಓಕೆನಾ, ಕೇತು ಮಹಾರಾಜ ಸಿಂಹರಾಶಿಯನ್ನ ಪ್ರವೇಶ ಮಾಡಿದೆ. ಇಲ್ಲಿ ಕೇತು ಮಹಾರಾಜ ಸಿಂಹರಾಶಿಯನ್ನ ಪ್ರವೇಶ ಮಾಡಿದಾಗ ಏನಾಗುತ್ತೆ, ಲಾಭ ಸ್ಥಾನದಲ್ಲಿ ಬರ್ತಾನೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಅದು ಫೇವರೇಬಲ್ ಆದ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾಕಂದ್ರೆ ಕೇತು ಏನು, ಕೇತು ಕೇತುವನ್ನು ನಾವು ಮ್ಯಾಲಿಫಿಕ್ಸ್ ಅಲ್ಲಿ ನಾವು ಅದನ್ನ ಎಣಿಸ್ತೇವೆ. ಹಾಗಾದ್ರೆ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ ಉಪಚಯ ಸ್ಥಾನ, ಉಪಚಯ ಸ್ಥಾನದಲ್ಲಿ ಬಂದಾಗ ಮೇ ಬಿ ಒಳ್ಳೆ ರಿಸಲ್ಟ್ ಅನ್ನೇ ಕೊಡ್ತಾನೆ. ಅದರಿಂದಾಗಿ ಕೇತುವಿನಿಂದ ಅಂತದ್ದೇನು ಸಮಸ್ಯೆ ಕ್ರಿಯೇಟ್ ಆಗುವಂತದ್ದಿಲ್ಲ, ಅದರ ಬಗ್ಗೆ ಏನು ನಿಮ್ಗೆ ಚಿಂತೆ ಕೂಡ ಬೇಕಾಗಿಲ್ಲ ಅಂತ ಹೇಳ್ತೇನೆ. ಆದ್ರೂ ಕೂಡ ಹನ್ನೊಂದನೇ ಮನೆ ಅಂದ್ರೆ ನಿಮ್ಮ ಗುಪ್ತ ಫ್ರೆಂಡ್ಸ್ ಅಂತ ಉಂಟು. ಹಾಗಾದ್ರೆ ಯಾರ ಜೊತೆ ಗುಪ್ತ ಫ್ರೆಂಡ್ಸ್ ಫ್ರೆಂಡ್ಶಿಪ್ ಅಲ್ಲಿ ಇದ್ದೀರಾ ಅಥವಾ ಅವ್ರಿಗೆ ಹೆಲ್ಪ್ ಹೆಲ್ಪ್ ಮಾಡ್ತಾ ಇದ್ದೀರಾ, ಕದ್ದು ಮುಚ್ಚಿ ಏನೋ ಮಾಡ್ತಾ ಇದ್ದೀರಾ ಅಂದಾಗ ಮೇ ಬಿ ಕೇತು ಅದನ್ನ ಡಿಟ್ಯಾಚ್ಮೆಂಟ್ ಮಾಡಬಲ್ಲ, ಇನ್ನಿಲ್ಲದಂತೆ ಮಾಡಬಲ್ಲ ಅಥವಾ ಅದನ್ನ ಮುಗಿಸಬಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ಅದು ಇದರ ಬಗ್ಗೆ ಗಮನ ಕೊಡಬೇಕಾದಂತ ಅನಿವಾರ್ಯತೆ. ಬಾಕಿ ವಿಚಾರ ಓಕೆ, ನೋ ಪ್ರಾಬ್ಲಮ್. ಓಕೆನಾ. ಹಾಗಾದ್ರೆ ಒಟ್ಟಾರೆ ನಮ್ಮ ತುಲಾರಾಶಿಯವರಿಗೆ ನೆಕ್ಸ್ಟ್ ಒಟ್ಟಾರೆ ಮಾರ್ಚ್ ನಂತರದ ದಿನಗಳು ಬಹಳ ಆಶಾದಾಯಕ. ಶನಿ ಮಹಾರಾಜ ಚಂದ್ರನಿಂದ ಆರನೇ ಮನೆಗೆ ಬರ್ತಾನೆ, ಗುರು ಮಹಾರಾಜನಿಂದ ಗುರುಬಲ ಬರುತ್ತೆ, ಕೇತು ಮಹಾರಾಜ ಲಾಭಸ್ಥಾನಕ್ಕೆ ಬರ್ತಾನೆ, ಆ ನಂತರ ರಾಶ್ಯಾಧಿಪತಿ ಪಂಚಮದಲ್ಲಿ ಇದ್ದಾನೆ. ಅದರಿಂದಾಗಿ ಎಸ್ ಆತ ಭ್ರಮಣ ಮಾಡ್ತಾನೆ ಬೇರೆ ಬೇರೆ ಕಡೆಗೆ, ಆದ್ರೆ ವರ್ಷಾರಂಭದಲ್ಲಿ ಅಲ್ಲೇ ಇದ್ದಾನೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಒಂದೊಳ್ಳೆ ಪ್ರಾಸ್ಪರಿಟಿಯನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ಏನ್ ಘಟನೆ ಘಟಿಸಿ ಅದನ್ನ ಹೇಳಿದ್ದೇನೆ, ಬಟ್ ಇದು ಫೈನಲ್ ಪ್ರಿಡಿಕ್ಷನ್ ಅಂತ ಖಂಡಿತ ಅಲ್ಲ. ನಿಮ್ಮ ಲಗ್ನ ಚಾರ್ಟ್ ಏನಿದೆ, ನಿಮ್ಮ ಲಗ್ನ ಕುಂಡಲಿ ಏನಿದೆ ಅದನ್ನ ಇಟ್ಟುಕೊಂಡು ವಿಮರ್ಶೆಗೆ ಒಳಪಡಿಸಿ ನಂತರ ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯ ರಿಸಲ್ಟ್ ಅನ್ನ ಅನುಭವಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ನಮ್ಮ ತುಲಾರಾಶಿಯವರ ವರ್ಷ ಭವಿಷ್ಯ.
ಒಟ್ಟಾರೆ ತುಲಾ ರಾಶಿಯವರಿಗೆ ನಾವೊಂದು ಪರ್ಸೆಂಟೇಜ್ ಕೊಡ್ಬೇಕಾದ್ರೆ ಒಂದು ಸೆವೆಂಟಿ ಪರ್ಸೆಂಟೇಜ್ ಮುಂದಿನ ದಿನಗಳು ಬಹಳ ಆಶಾದಾಯಕ. ನಿಮ್ಮ ಜಾತಕದಲ್ಲಿ ಕೂಡ ನೋಡ್ಕೊಳ್ಳಿ ನೀವು, ಅಲ್ಲೇನೋ ಗುರು ದಶೆ ನಡೀತಾ ಉಂಟು, ಫೇವರಬಲ್ ಆಗುತ್ತೆ. ಶನಿ ದಶೆ ನಡೀತಾ ಉಂಟು, ಫೇವರಬಲ್ ಆಗುತ್ತೆ. ಆನಂತರ ಕೆಲವರಿಗೆ ಬುಧ ದಶೆ ನಡೀತದೆ, ಅದು ಫೇವರಬಲ್ ಆಗುತ್ತೆ. ಸೊ ಅದರಿಂದಾಗಿ ಈ ದಶ ಯಾರಿಗೆ ನಡೀತಾ ಉಂಟು ಅವರಿಗೆಲ್ಲ ಬಹಳ ಫೇವರಬಲ್ ಆಗುವಂತ ಸಾಧ್ಯತೆಗಳು, ಒಂದೊಳ್ಳೆ ಅಚೀವ್ಮೆಂಟ್ ಅಲ್ಲಿ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ ತುಲಾ ರಾಶಿಯವರಿಗೆ. ತುಲಾ ರಾಶಿಯವರು ಹಾಗೆ ಕೂಡ ರಾಶಿ ಏನಿದೆ ತುಲಾ ರಾಶಿ, ಅದರಲ್ಲಿ ತಕ್ಕಡಿ ಅನ್ನೋ ಒಂದು ಸಿಂಬಲ್ ಆಗಿ ಕೊಟ್ಟಿದ್ದಾರೆ. ಎಲ್ಲವನ್ನ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇಟ್ಕೊಂಡು ಹೋಗ್ಬೇಕಾದಂತ ಅನಿವಾರ್ಯತೆ ಉಂಟು. ಮದುವೆ ನಂತರ ಎಲ್ಲ ಜವಾಬ್ದಾರಿನೂ ಬರುತ್ತೆ, ಎಲ್ಲವನ್ನ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇಟ್ಕೊಳ್ಬೇಕು ಅಲ್ವಾ? ಯಾಕೆ ತಕ್ಕಡಿ ಹೀಗೇನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಪರಿಸ್ಥಿತಿ ತುಲಾ ರಾಶಿಯವರು ಇರುವುದರಿಂದ ಬ್ಯಾಲೆನ್ಸ್ ಸ್ಟೇಜ್ ಅನ್ನ ನೀವು ಫಾಲೋ ಮಾಡ್ಕೊಂಡು ಹೋಗಿ. ಆ ನಂತರ ದೇವಿಯ ಟೆಂಪಲ್ಗೆ ಹೋಗುವುದು ಅತ್ಯುತ್ತಮವಾದ ಪರಿಹಾರ ನಿಮ್ಮ ಪಾಲಿಗೆ, ದಯವಿಟ್ಟು ಅದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆನಂತರ ಏನೆಲ್ಲ ಪ್ರೆಡಿಕ್ಷನ್ ಮಾಡಿದ್ದೇನೆ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ಡೆಫಿನೆಟ್ ಆಗಿ ಅದು ನಿಮ್ಮ ಕೈಗೂಡುತ್ತೆ. ಓಕೆನಾ? ಸೊ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ನಾನು ನೋಡಿದ ಪ್ರಕಾರ ನೂರು ಜನರಲ್ಲಿ ಬರೇ ಇಪ್ಪತ್ತೆರಡು ಮಂದಿ ಮಾತ್ರ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ, ಬಾಕಿಯವರು ನೋಡಿ ಬಿಟ್ಟು ಸೀದಾ ಹೋಗ್ತಾ ಇದ್ದಾರೆ. ಓಕೆನಾ? ಆ ತೊಂದರೆ ಇಲ್ಲ, ಬಟ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಏನ್ ಮಾಡಕ್ಕಾಗುತ್ತೆ ಅಲ್ವಾ? ಇಷ್ಟ ಆಗಿಲ್ಲ, ಪ್ರೆಡಿಕ್ಷನ್ ಇಷ್ಟ ಆಗಿಲ್ಲ, ಬೇಕಾಗಿಲ್ಲ, ಸೊ ಆ ರೀತಿ ಕೂಡ ಇರ್ತದೆ. ನಾನು ಅದಕ್ಕೆ ಅಡ್ಡಿ ಅಂತೂ ಖಂಡಿತ ಅಲ್ಲ. ಆದ್ರೂ ಕೂಡ ಮ್ಯಾಕ್ಸಿಮಮ್ ಆಗಿ ನೀವೇನಾದ್ರೂ ಅದನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬರ್ ಹೇಗೆ ಜಾಸ್ತಿ ಆಗಿ ಬಿಡ್ತಾರೆ, ಅವಾಗ ಏನಾಗುತ್ತೆ, ನಮ್ಗೆ ಹೊಸ ಹೊಸ ವಿಡಿಯೋಸ್ಗಳನ್ನ, ಹೊಸ ಹೊಸ ಐಡಿಯಾಸ್ಗಳನ್ನ, ಹೊಸ ಹೊಸ ರೀತಿಯಲ್ಲಿ ಪ್ರೆಡಿಕ್ಷನ್ಗಳನ್ನ ಮಾಡಿ ತೋರಿಸ್ಲಿಕ್ಕೆ, ರಹಸ್ಯವನ್ನ ತಿಳಿಸಿ ಹೇಳಲಿಕ್ಕೆ ನಮ್ಗೆ ಅಂತೂ ಸಹಾಯ ಅಂತೂ ಮಾಡಿ ಮಾಡಿ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಆ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.